ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಕತ್ತೀನಿ. ಇವತ್ತಿನ ಲಾಗ, ಇವತ್ತಿನ ರೊಟೀನ ಹೆಂಗಿರ್ತದಂತ ನೋಡ್ಕೊಂಬರೋಣಂತ ಬರ್ರಿ. ನಾನೀಗಿಲ್ಲೇ ಎಲೆ ಕಟ್ ಮಾಡ್ಕೊಳಕ್ಕಂತೇಳಿ ಬಂದೇನಿ. ಎಲೆ ಬೇಕಾಗ್ಯಾವ ಪೂಜೆಗೆ, ಅದ್ರ ಸಲುವಾಗಿ. ನಂಗೆ ಸದ್ಯಕ್ಕೆ ಹನ್ನೆರಡು ಎಲೆ ಬೇಕಾ, ಎಷ್ಟು ಎಲೆ ಸಿಗ್ತಾವ ನೋಡೋಣಂತ. ಇದು ಮೊನ್ನೆ ಎಷ್ಟು ಚಂದ ಇದಾಗಿತ್ತದ, ಮತ್ತು ಹೊಳ್ಳೆ ಚಿಗುರು ಹೊಡಿವಲ್ತ. ಎಲೆ ಅಕ್ಕವು, ಎಲೆ ಆಗಂಗಿಲ್ಲ ಅಂತಲ್ಲ, ಬಟ್ ಹುಳಕ್ಕೆ ಎಲೆ ಇದಕ್ಕವು, ಕಟ್ ಕಟ್ ಕಟ್ಟಾಗಿರ್ತಾವೆ. ಗಾಳಿಗೂ ಇರ್ಬೋದು ಅಥವಾ ಹುಳ ತಿಂದೂ ಇರ್ಬೋದು. ಇವತ್ತಿನ ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗಷ್ಟನ್ನು ತಲೆಗೆ ಸ್ನಾನಾತಿ ಮಾಡ್ಕೊಂಡೇನಿ. ನಮ್ಮ ಮಾವಿನ ಗಿಡಗಳು ಏನಿಲ್ಲ ಗೊತ್ತಿಲ್ಲ, ಅಲ್ಲಿದು ಒಂದು ಹೂ ಬಿಟ್ಟೈತಿ, ಒಳ್ಳೆ ಇಲ್ಲಿದು ಬಿಟ್ಟೈತಿ ನೋಡ್ರಿ. ಇಲ್ಲೈತಲ್ಲ ಮನೆ ಮುಂದೆ ಈ ಬ್ಯಾರಲ್ ಅಂತೆಲ್ಲ ಐತಲ್ಲ, ಬ್ಯಾರಲ್ ಚ ಬ್ಯಾರೆ ಕಡೆ ಇಡ್ರಿ ಅಂತ ಹೇಳಂತಂದ್ರೆ ನಮ್ಗೆ ಅಲ್ಲೇ ನೀರು ತುಂಬ್ಕೊಳಕ್ಕೆ ಹೋಗ್ಯಾಗ ಬಾಂಡೆಗೆ ಎಲ್ಲದಕ್ಕೂ ಗಾಂವ್ ಆಕೈತಿ. ಹಾಗಾಗಿ ಎಲ್ಲ ಇಟ್ಟಿವಿ ಅದನ್ನು, ಬೇರೆ ಕಡೆ ಶಿಫ್ಟ್ ಮಾಡೋಕೆ ಆಗಂಗಿಲ್ಲ. ಅದು ಅಂತೂ ಭಾಳ ಬಿಟ್ಟೈತಿ, ಹೊಳ್ಳಿ ಇದು ಭಾಳ ಬಿಟ್ಟೈತಿ. ಬಟ್ ಇವು ಎರಡು ಗಿಡದಾಗಿನೂ ಹೆಂಗೆ ಕಾಯಿ ಅಕ್ಕಾವ ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಐತಿ. ನೋಡೋಣಂತ, ನಿಮಗೂ ಕ್ಯೂರಿಯಾಸಿಟಿ ಇರ್ಬೋದು ಯಾವ ಥರ ಕಾಯಿ ಅಕ್ಕಾವ ಅಂತ ಗೊತ್ತಿಲ್ಲ, ಯಾಕಂದ್ರೆ ಇದೇ ಸಲ ಹೂ ಬಿಟ್ಟಿರೋದಿಲ್ಲ. ಹಾಗಾಗಿ ನಾನು ಮತ್ತೆ ಆಮ್ಯಾಗ ಸಿಗ್ತೇನೆ, ಎಲ್ಲಿ ಹರ್ಕೋತೇನೆ ಇಲ್ರಿ. ನಾಷ್ಟ ಏನೂ ಏನೂ ಮಾಡಿಲ್ಲ, ಏನು ಮಾಡ್ಬೇಕಂತ ಹೇಳಿ ಯೋಚನೆ ಮಾಡಾಕತ್ತೇನಿ. ಯಾಕಂತಂದ್ರೆ ತಾಲಿಪಟ್ಟಿ ಮಾಡ್ಬೇಕಂತ ಅನ್ಕೊಂಡಿದ್ನಿ. ಅದನ್ನ ಮಾಡ್ಕೊಂಡು ಕೂತ್ರೆ ಲೇಟ್ ಆಕೈತಿನೋ. ಒಂದು ಹದಿನಾಲ್ಕು ಎಲೆನೋ ಹರ್ಕೊಂಬಂದೆ ನಾನು. ಪವರ್ ಬ್ಯಾಂಕ್ ಅಂದ್ರೆ ವಿಡಿಯೋ ಕ್ಲಾರಿಟಿ ಸ್ವಲ್ಪ ಚಲೋ ಬರ್ತೈತಿ, ಇಲ್ಲ ಅಂದ್ರೆ ಅಷ್ಟು ಸರಿನ ಬರಂಗಿಲ್ಲ. ಅದಕ್ಕೋಸ್ಕರ ಕರೆಂಟ್ ಹೋಗಿದ್ದೀವಿ ಬಂದು ಅಂತ ಅನಿಸ್ತತಿ. ಹಿಂದೆ ಗೊಂಜಾಕ್ ನೀರು ಬಿಟ್ಟೈತಿ.
ನಾವು ದೇವಸ್ಥಾನಕ್ಕೆ ಹೊಂಟೇವಿ, ಹಾಗಾಗಿ ಎಲ್ಲನೂ ರೆಡಿ ಮಾಡ್ಕೊಳಕತ್ತೇನೆ. ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಆದಿಂದ ಇನ್ನು ಮತ್ತೆ ಆಮ್ಯಾಗ ಸಿಗ್ತೀನಿ. ನೋಡ್ಬೇಕು ನಾಷ್ಟ ಏನು ಮಾಡಬೇಕು. ನಾನು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನಾತಿ ಮುಗಿಯೋವರೆಗೂ ನಾಷ್ಟಾತಿ ಮಾಡಬಾರ್ದಂತ ಅಂದ್ಕೊಂಡೇನಿ. ನಮ್ಮ ಮನೆಯವ್ರಿಗೋಸ್ಕರನಾದ್ರೂ ಮಾಡಬೇಕಲ್ಲ, ಅವ್ರಿಗೆ ಅವಲಕ್ಕಿ ಮಾಡಿದ್ರೆ ನಡೀತೈತಿ. ಬಟ್ ಅವಲಕ್ಕಿ ಮಾಡಲಿ ಉಪ್ಪಿಟ್ಟು ಮಾಡಲಿ ಅಂತೇಳಿ ಅವರು ಕೆಲ್ಸದ ಮ್ಯಾಗ ಬೇರೆ ಕಡೆ ಹೋಗ್ಯಾರ, ಕಬ್ಬಿನ ಬೀಜ ನೋಡಕ್ಕೆ ಅಂತೇಳಿ. ನಾನು ನಿಮ್ಗೆ ಇನ್ನೊಂದು ಹೇಳಿಲ್ಲಲ್ಲ, ನಮ್ಮ ಮನೆಯವ್ರಿಲ್ಲೇ ನಮ್ಮ ಮನೆಯವರು ಮತ್ತು ಇನ್ನೊಬ್ರು ಅವ್ರ ಫ್ರೆಂಡ್ಸ್ ಸೇರಿ ಹೊಲ ಮಾಡ್ಯಾರ ಬೇರೆದವ್ರದ್ದು. ಹಾಗಾಗಿ ಫುಲ್ ಬ್ಯುಸಿ ನಾವಿನ್ನು. ನಮ್ಮ ಮನೆಯವ್ರು ಅಲ್ಲಿ ಕೆಲಸ ಇದ್ದಾಗ ಅಲ್ಲಿ ಹೋಗ್ತಾರ, ಇಲ್ಲಿ ನಾನು ಮೇಂಟೈನ್ ಮಾಡ್ತೇನೆ. ಮೊದಲು ನಾನು ಹೆಂಗೆ ಹೊಲ ಕೆಲಸ ಮಾಡ್ತಿದ್ನಲ್ಲ ಹಂಗೆ, ಆದರೆ ಕೆಲಸ ಕಡಿಮೆ ಈಗ. ಯಾಕಂದ್ರೆ ಕಸ ಕತ್ತಿ ಮೊದಲು ನಾನು ಕಸ ತಗೋತಿದ್ನಿ, ಎಣ್ಣೆ ಎಣ್ಣೆ ಐತಿ ಹೊಡಿತಿರ್ಕಿಲ್ಲ. ಈಗ ಎಣ್ಣೆ ಹೊಡಿತೇವಿ ಮತ್ತು ಡ್ರಿಪ್ನು ಮಾಡೇವಲ್ಲ, ನೀರು ಹಸೋದು ಏನು ಅಷ್ಟೊಂದು ಏನು ಇರಂಗಿಲ್ಲ. ಅಲ್ಲಿ ಹಂಗೆ ಅಲ್ಲಿ ಡ್ರಿಪ್ ಮಾಡ್ತಾರೆ ಮತ್ತು ಈಗ ಕಬ್ಬು ಹಚ್ತಾರ. ಹತ್ತು ಎಕರೆ ಏನೋ ಅಂತಂದ್ರೆ ನಮ್ಮ ಮನೆಯವ್ರ, ಎಷ್ಟೈತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನು ನನ್ನ ಗಂಡ ಇನ್ನೂ ಫುಲ್ ಡೇ ಬ್ಯುಸಿ ಬ್ಯುಸಿ ಇರೋ ಅಷ್ಟು ಹೊಲ್ ನಾವು ಜಾಸ್ತಿ ಟೈಮ್ ಭೂಮಿ ತಾಯಿ ಮಡ್ಲಲ್ಲಿ ಏನು ಕಳಿತೀವಲ್ಲ, ಇರೋ ಬರೋ ಟೆನ್ಷನ್ನು ವೇಟ್ ಗೇನು ಎಲ್ಲನೂ ಹೊರಟೋಕೈತಿ ಇನ್ನು ಮುಂದೆ. ಅದೊಂದು ಖುಷಿ. ನೋಡ್ಬೇಕು ಸದ್ಯಕ್ಕೆ ಈಗ ನೇಗ್ಲಾತಿ ಹೊಡ್ಸಾಕತ್ತಾರ, ಎರಡು ದಿನ ಆತಂತ ಅನಿಸ್ತೈತಿ. ನೇಗ್ಲ ಹೊಡಿಸಿ ಲಿಟ್ರು ಹೊಡಿಸಿ ಇವತ್ತು ಬೀಜ ನೋಡಕ್ಕಂತ ಹೋಗ್ಯಾರ. ಅಲ್ಲೆಲ್ಲ ಮದುವೆನವ್ರು ಏನೋ ಹೋಗಿದ್ದು ಹೋಗಿದ್ರಂತ ಬರಾಕತ್ತಾರ. ಅಲ್ಲಿ ಬೀಜ ನೋಡ್ಕೊಂಡು ಇಲ್ಲೆಲ್ಲ ನೇಗಿಲ ಲುಟ್ರು ಎಲ್ಲ ರೆಡಿ ಮಾಡಿ ಆ ಕಡೆ ಕಬ್ಬು ಹಚ್ಚಿದ್ರಂದ್ರೆ ಕಬ್ಬು ಹಚ್ಚಿ ಟ್ರಿಪ್ ಮಾಡಿ ಯಾವುದೂ ಹೆವಿ ಕೆಲಸ ನಂದೇನೂ ಇಲ್ಲ. ಹಾಗಾಗಿ ಬಟ್ ಏನು ಇಲ್ಲಿ ಹೊಲ್ದಾಗ ಸದ್ಯಕ್ಕೆ ಏನು ಕೆಲಸ ಇಲ್ಲ, ಇದ್ದಾಗ ಕೆಲಸ ಮಾಡಲೇಬೇಕು. ಬಟ್ ಬ್ಯುಸಿ ಆಕ್ಕೇವಿ, ಇನ್ನೂ ಫುಲ್ ಬ್ಯುಸಿ ಆಕ್ಕೇವಿ, ಅದೊಂದು ಖುಷಿ. ಮನುಷ್ಯ ಎಷ್ಟು ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರಲ್ಲ ಅಷ್ಟು ಮೈಂಡ್ ಫ್ರೀ ಆಗಿರ್ತೈತೆ ಅಂತ ಅನ್ನಿಸ್ತೈತಿ, ಇರ್ತೈತಿ, ಹೌದಲ್ಲ? ಅದಕ್ಕೋಸ್ಕರ ಯಾರಿಗೆಲ್ಲ ಕೆಲಸ ಮಾಡ್ಕೊಂತ ಬ್ಯುಸಿಯಾಗಿರೋದು ಇಷ್ಟ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಅಯ್ಯೋ ನಮ್ಮ ಕೆಲಸ ಅಂದ್ರೂ ಆಗಲ್ಲಪ್ಪ, ಯಾವಾಗಲೂ ಆರಾಮ್ ಮೊಬೈಲ್ ಹಿಡ್ಕೊಂಡು ಟಿ ವಿ ನೋಡ್ಕೊಂತ ಕುಂದಿರ್ಬೇಕು ಅಂತ ಅನಿಸ್ತೈತೆ ಅನ್ನೋರ್ನು ಕಮೆಂಟ್ ಹಾಕ್ರಿ. ನಾನು ಮತ್ತೆ ಆಮ್ಯಾಗ ಸಿಗ್ತೇನೆ. ಆ ವಿಷಯ ಹೇಳಿರ್ಕಿಲ್ಲ. ಈಗ ಈಗ ಒಂದು ಮೂರು ದಿನ ಆತು ಅದು ಹೊಲದೆಲ್ಲ ಕ್ಲಿಯರಾಗಿ. ಈಗ ಮೂರು ದಿನ ಮೂರು ದಿನ ಅಥವಾ ಎರಡು ದಿನದಿಂದ ಕೆಲಸ ಶುರು ಐತೆ ಅಲ್ಲಿ. ಅಲ್ಲಿ ಅಕಸ್ಮಾತ್ ನಾನು ಹೋದ್ನಿ ಅಂದ್ರೆ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ತೇನೆ. ಎಲ್ಲ ದೇವ್ರ ನೋಡ್ಕೋತಾನ.
ಹ್ಮ್. ನಾವು ತಪ್ಪು ಮಾಡಬಾರ್ದು, ನಮ್ಗೆ ಎದಕ್ಕೆ ಅಂಜಿಕೆ?
ನಾವೀಗ ದೇವಸ್ಥಾನಕ್ಕೆ ಹೊಂಟೇವಿ. ದೇವಸ್ಥಾನದಲ್ಲೇನು ವಿಡಿಯೋ ಶೂಟಿಂಗ್ ಮಾಡಂಗಿಲ್ಲ. ಹೋಗೋಣಂತ ಬರೀ ದೇವಸ್ಥಾನಕ್ಕೆ. ಇವತ್ತು ನಾನು ನಮ್ಮ ಮನೆಯವ್ರು ಹೊಂಟೇವಿ. ಟೈಮ್ ಎಷ್ಟು? ಒಂದು ಗಂಟೆ ಆತ, ಹನ್ನೆರಡುವರೆ ಆತ. ಕರೆಂಟಿನ ಭಾಳತಿ ಬಂದಾವ, ಒಂಬತ್ತುವರೆಗೆ ಬಂದಾವೇನೋ. ಕರೆಂಟ್ ಹೋಗಿದ್ದು ಹೊಳ್ಳಿ.
ನಾಷ್ಟಾನು ಮಾಡಿಲ್ಲ ಏನಿಲ್ಲ, ಅಲ್ಲೇ ದೇವ್ರಿಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ ಆಮ್ಯಾಗ ಅಲ್ಲೇ ಪ್ರಸಾದ ಇರ್ತೈತಿ, ಪ್ರಸಾದ ಮಾಡಿದ್ರ ಅದಂತ ಹೇಳಿ ನಮ್ಮ ಮನೆಯವ್ರು ತಿನ್ನನಿ ಅವರು ಒಲ್ಲೆ ಅಂತಂದ್ರೆ ನಾನು ಮಾಡಿಲ್ಲಲ್ಲ, ಹಂಗಾಗಿ ಪಾಪ ಅವರು ಒಲ್ಲೆ ಅಂತ.
ನಾನು ಮತ್ತು ನಮ್ಮ ಮನೆಯವರ ದೇವಸ್ಥಾನಕ್ಕೆ ಹೊಂಟೇವೆ ಅಂತ ಹೇಳಿದ್ವಲ್ಲ, ದೇವಸ್ಥಾನಕ್ಕೆ ಹೋಗಿ ಏನೇ ದೇವ್ರ ದರ್ಶನ ಮಾಡ್ಕೊಂಡು ಬರ್ತೇವೆ. ಈ ಸಲ ಎಲ್ಲ ಮಳೆ ಸ್ವಲ್ಪ ಚಲೋ ಆಗೈತಲ್ಲ, ಹಾಗಾಗಿ ಜೋಳ ಅತಿ ಎಷ್ಟು ಮಸ್ತ್ ಅದ ನೋಡ್ರಿ. ಜೋಳ ಆಗಲಿ ಕಡಲೆ ಆಗಲಿ, ನಾನು ಅದನ್ನು ವಿಡಿಯೋದಲ್ಲೂ ಸಹಿತ ನಿಮ್ಗೆ ಶೇರ್ ಮಾಡಿರ್ತೇನೆ.
ಈ ನಾಲ್ಕು ಗಂಟೆನೂ ನಲ್ವತ್ತೈದು ನಿಮಿಷ ಆತ. ಈಗಷ್ಟನ ಬಂದು ನೋಡ್ರಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಬರ್ಬೇಕಾದ್ರೆ ಇಷ್ಟೊತ್ತಾತ. ಹೋಗ್ಯಾನ ಬಗ್ಗೆ ಏನು ಓದ್ ಹಾಕಿ ಹೋಗಿರ್ಕಿಲ್ಲ, ಒಗ್ಯಾಣತಿ ಅದಾವು, ಒಗ್ಯಾಣತಿ ಒಗಿಬೇಕು, ಕೆಲಸ ಭಾಳ ಐತಿ, ಕೆಲಸ ಮಾಡ್ಕೋಬೇಕೆಲ್ಲನು. ನಾನು ಅಲ್ಲೆಲ್ಲಿ ಏನು ವಿಡಿಯೋ ಶೂಟ್ ಅದು ಮಾಡಲಿಲ್ಲ. ಪಪ್ಪಾಳೆನ ಎಷ್ಟು ಬ್ಯಾಸರ ಆಗ್ಯಾವ ನೋಡ್ರಿ ನಮ್ಗೆ. ನಾನಂತೂ ತಿನ್ನಂಗಿಲ್ಲ, ನಾನು ತಿನ್ನೋ ಮುಂದೆ ಇರಂಗಿಲ್ಲ.
ಹೋಗ್ಬೇಕು.
ನಾನಂದ್ರೆ ಸಿಕ್ಕಾಪಟ್ಟೆ ರುಚಿ ಇರ್ತಾವ. ಯಾರಿಗಾರ ಕೊಡೋಗಂತ ಹೇಳಾಕತ್ತೇನೆ, ಒಂದು ಹಣ್ಣು ತಿನ್ನಂತ ಹೇಳಿ ನಮ್ಮ ಮನೆಯವ್ರಿಗೆ ಏನು ಮಾಡ್ತಾರ ಗೊತ್ತಿಲ್ಲ. ಕಾಳು ಹಾಕಿದ್ದೀನಿ ಇವಕ್ಕೆ.
ಅದೊಂದು ಬಿಗದ್ ಬಿಡಿ ಸರ್, ಕೆರೆಗೆ ಹೋಗೋಣ.
ಏನು ಅದ ಪೈಪಾ? ಪೈಪ್ ಜೋಡಿಸ್ಲಿ.
ಹಾದತ್ಲ ಚಲೋ ಒಳ್ಳೆ.
ಹಾಂ, ಈಗ ಕೆರೆ ಕೆರೆ ನೀರು ಯಾರು ಹಾಸ್ತಾರ?
ಕೆರೆ ನೀರು ನಾಳೆ ಹಾಸ್ತಿರ್ಬೇಕು.
ನಮ್ದು ಕರಿ ಕೋಳಿ ಇದ್ದವಲ್ರಿ, ಇದ್ರ ಜೊತೆ ದೊಡ್ಡ ಎರಡುದು ಕರಿ ಕೋಳಿನ ನರಿ ತಿಂದು ನಾವಾಗಲೇ ಕೊಟ್ಟಿದ್ರೆ ಐದು ಐದುನೂರು ರೂಪಾಯಿ, ಒಂದು ಸಾವಿರ ರೂಪಾಯಿ ಲುಕ್ಸಾನ್ ನೋಡ್ರಿ.
ಹೇಳೊಂದ್ ತಡಿ, ಅವ್ರು ಹಾಸ್ಕೊಟ್ರೆ ಅವ್ರಿಗೆ ಬರ್ತೈತೆ.
ಇವು ಸಣ್ಣ ಪ್ರಾಣಿ ಪಕ್ಷಿಗಳದ್ದು ಹಿಂಗೆ ರೀ, ಲಾಭ ಆಗೋಕ್ಕಿಂತ ಲಾಸ ಜಾಸ್ತಿ ಆಕೈತಿ. ತತ್ತಿ ಹಾಕ್ತಿದ್ದವು ಎರಡು ತಿಂದಿದ್ರೆ ನಮ್ಮ ಮನೆ ಪಾಪ ನಮ್ಮ ಮನೆಯವರು ಚಿಕನ್ ಚಿಕನ್ ಅನ್ನಕತ್ತ ಎಷ್ಟು ದಿನ ಆಯ್ತು ಚಿಕನ ಮಾಡಿಲ್ಲ ನಾವು ಮನ್ಯಾಗ. ನನಗೂ ತಿನ್ನೋ ಆಸೆ.
ಹೇಳಿ ಅವ್ರನ್ನ ಅಜ್ಜಾರ್ನ ಹಾಸ್ತಾರೆ, ಏನ್ ಮಾಡ್ತಾರೆ?
ನೀರ ಹಾಸಿದ್ರೇನು ಬಿಟ್ರೇನು ಚಾಲು ಹಾಸೋದಲ್ಲ ಅಂದ್ರೆ ಬಂದು ಇಡ್ಬೇಕು ಬೋರಿಗೆ
ಹ್ಮ್ ಹ್ಮ್ ಹಾಸಿದ್ರ ಅಂದ್ರೆ ಇಲ್ಲೇ ಇಲ್ಲೇ ಬಿಟ್ಟು ಬಿಡುದು.
ಅಲ್ಲ.
ಅದೇ ನೀವು ಮನ್ಯಾಗ ಹೊಳ್ಯಾಳ ಹೊಳ್ಯಾಳ ಹಾಕಿದ್ರೆ ನಿನ್ನೆ ನಿನ್ನೆ ಆಗತ್ತೆ.
ಹ್ಞೂ, ನಿನ್ನೆ ಅದತ್ತಿ. ಈ ಕಬ್ಬಿಗೆ ಜೋಡ್ಸಕ್ಕೆ ಬ ಈ ಕಬ್ಬಿಗೆ ಬರಂಗಿಲ್ಲ ಅದು, ಈ ಹಚ್ ಕಬ್ಬಿಗೆ ಹಚ್ಚಕ್ಕೆ ಬರಂಗಿಲ್ಲ.
ಹಾಂ, ನಾಲ್ಕಕ್ಕೆ ಎಲ್ಲಿ ಅದು ಹಾಕ್ಬೇಕು.
ಸಣ್ಣಗೆ ತೆಳಗೆ ಬಿಟ್ಟು ಬಿಡೋದು, ಬಂದಂದ್ರೆ ಪೈಪ್ ಜೋಡಿಸಿ ಹಾಸಿ ಬಿಟ್ಟು ಬಿಡೋಲ್ಲ, ಬರೀ ಅದ ನೀರು ಆಗ್ಬಿಟ್ಟೈತೆ, ಬೋರ್ ನೀರು ಒಮ್ಮೆ ಹಸೇ ಇಲ್ಲ.
ಕ್ವಾರಿ ನೀರ ಗೊಬ್ಬರ ಕಾಕ್ ನೀರು ಏನು ಉಪಯೋಗ ಇಲ್ಲ, ವೇಸ್ಟ್.
ಹ್ಞೂ, ಹಂಗೆ ಅನ್ಬಾರ್ದು ಮತ್ತು, ಯಾವುದೂ ವೇಸ್ಟ್ ಅಲ್ಲ.
ಅಲ್ಲ, ಬೋರಿನ ನೀರಿಗಿನ ಕಿನಾಲ್ ನೀರ ಹೊಳಿ ನೀರಿನಂಗ, ಕಿನಾಲ್ ನೀರ ಹೊಳಿ ನೀರಿನಂಗ ಬೋರ್ ನೀರ್ ಆಗುದಿಲ್ಲ.
ಗಂಗಾ ಮಾತೆ ಎಲ್ಲ ಗಂಗಾ ಮಾತೇನ. ನೋಡಿ ಇಲ್ಲಿ ಕೋಳಿ ಹೆಂಗೆ ಪರ ಪರಪ ಓಡ್ ಬಂದು. ಕಾಳು ಹಾಕಿಲ್ಲ? ಹಾಕಿದಿ? ಹಾಕಿದ್ರೆ ಯಾಕೆ ಬರಾಕತ್ತಾವ ಮತ್ತೆ? ತಿಂದು ಸಾಕಾಗಿಲ್ಲ.
ಅದೊಂದು ಕರಿದ್ ಪೂರ್ತಿ ಹುಂಜ ನೋಡ ವೆಂಕಟೇಶ್ ಅದು.
ನೋಡೋದು ಯಾನ ಯಾನ ಮನಿ ತಿಂದ
ಏನು
ಯಾನ ಮನಿ ತಿಂದತ್ ನೋಡೋದು ಕಾಳ್ದ ಕಾದತ್ತಿಲ್ಲ.
ಈಗ ಕಾಣಿಸ್ಲಿಲ್ಲ, ಅಷ್ಟಕ್ಕೆ ಸೆಟ್ ಮಾಡ್ಕೋತಿ ಬೆಳ್ಳಿ.
ಈಗ ಇದನ್ನ ಅದನ್ನ
ಇದೇನಿದು ಹೊಲಸುಳೆ ಮಗಂದು ಹೋದೊಂದು ಬರೀ ಒಳಗೆ ಹುಚ್ಚು ಹೋಯ್ತತಿ, ಹೊರಗೆ ಹುಚ್ಚು ಒಯ್ದ ಗೊತ್ತಿಲ್ಲ ಇದಕ್ಕೆ. ಹೆಡತ್ ನೀನ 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 ಬಿಟ್ಟು ಬರ್ತೇನೆ ನೋಡಿ ಎಲ್ಲಾರ.
ಆ ನೀರ್ ಬಿಟ್ಕೋಬೇಕಾದ್ರೆ ಇವ್ನ ಅದು ಎಲ್ಲಾ ಪೈಪ್ಗಳು ಜೋಡಿಸ್ಕೋಬೇಕ.
ಮತ್ತೆ ಬರೀ ಒಳಗೆ ಹೊರಗೆಲ್ಲ ಅಡ್ಡಾಡ್ತೈತಿ, ಒಳಗೆ ಹುಚ್ಚು ಒಯ್ದು ಒಳಗ ಎಲ್ಲ ಹೊಲ್ಸಾಟ್ ಮಾಡ್ಕೊಂತ.
ಅಲ್ಲ, ಆ ನೀರ್ ಜೋಡಿಸ್ಕೋಬೇಕಾದ್ರ ಇಷ್ಟು ಪೈಪ್ಗಳು ಜೋಡಿಸ್ಕೋಬೇಕು. ಹಿಂಗೆ ಏಕ ಇಲ್ಲಿ ಹಾಕೊಂಡ್ ಹಿಂಗ ಹಾಕೊಂಡ್ ಅನ್ನಕ ಏನ್ ಮಾಡ, ಅದನ್ನ ಅಲ್ಲಿ ಜೋಡಿಸಿರ್ ಮುಗಿತಿ. ಹಾಗೆ ಜೋಡಿಸ್ಬಿಟ್ರೆ ಅಲ್ಲಿಗೆ ಹೋಗ್ತೈತಿ. ಸುಮ್ಮನೆ ಯಾಕೆ ಫಾರಿನ್ ನೀರ್ಲೆ ಒಂದ್ ದಿನ ಆಗತ್ತೆ.
ಸರಿ ನೀನು ಕೂಡ. ಈಗ ಮೇವು ಕಿತ್ಕೊಂಬರ್ಲ ಇನ್ನಟ್ ನಿಂದ್ರಲ್ಲ.
ಹ್ಮ್
ಈಗ ಯಾವ್ದಾರ ಒಂದು ಮೈ ಇದು ಇದನ್ನ ಹಾಕ್ ಕಣ್ಕಿ ಹಾಕಲ್ಲ
ಹಾಕಿನಿ ಕಣಿಕಿ ಹಾಕಿ ಒಗ್ಯಾನೋಗಿ ಅದನ್ನ ಜೋಡ್ಸು, ಅದ್ ಕಿತ್ಕೊಂಬಂದ್ ಹೋಗಿ.
ಹಾಕಿ ಹಂಗಾರ ಒಗ್ಯಾನತಿ ಒಗಿತೇನೆ, ಒಗ್ಯಾನ ಹೋಗೋದು. ಹ್ಞೂ ಹ್ಞೂ ನಿಂದು ಊಟದತಿ ಹೇಳ್ಬಿಡಿ, ಈ ಕಡೆ ಫೋನ್ ಹಚ್ಚಿ.
ನೀ ಮಾಡೋಂಗ್ ಮಾಡ
ನೀವು ಊಟಕ್ಕೆ ಬರ್ತಾನಂದ್ರೆ ಮಾಡ್ತೇನೆ, ನಾವು ಸುಮ್ಮನೆ ಅಡುಗೆ ಯಾಕೆ ಮಾಡಿ ವೇಸ್ಟ್ ಮಾಡಲಿ.
ಸಾವ್ಕಾರ.
ಒಂದೀಟ ಫೋನ್ಗೆ ಹಿಡ್ಕೊಂಡು ಕುಂತ ಯಾವ ಕೆಲಸನೂ ಆಗಂಗಿಲ್ಲ ನೋಡ್ರಿ. ಏನೋ ಬೆಳ್ಳಿ ಹ್ಞೂ ಬೆಳ್ಳಿ ನಾ ಹಿಂಗ ಸೀರೆ ವೇರ್ ಮಾಡ್ಕೊಂಡು ಹೋಗಿರ್ತೇನಲ್ಲ, ಬಂದ್ಕೊಳ್ಳಿ ನೀರಾಗೈತಿ ಹಾಕ್ಬಿಡ್ತೇನಲ್ಲ. ಸಾಬ್ನಾತಿ ಏನು ಭಾಳ ಹಚ್ಚಂಗಿಲ್ಲ, ಜಂಪರ್ ಒಳಗಾಗಲಿ ಸೀರೆ ಸೀರೆಗೆ ಹಚ್ಚೋದನ್ನಿಲ್ಲ, ಯಾಕಂದ್ರೆ ಅವೇನು ಹೊಲಸಾಗಿರಂಗಿಲ್ಲ. ಹಾಗಾಗಿ ಡಸ್ಟ್ ಅಷ್ಟ ಕುಂತಿರ್ತೈತೆ ಅವು. ಹಂಗೆ ಏನಾರ ಹೊಲಸು ಅಂದ್ರೆ ಅಷ್ಟೇ ಸಾಬೂನು ಹಚ್ತೇನೆ, ಇಲ್ಲಾಂದ್ರೆ ಹಂಗೆ ನೀರಾಗೆದ್ದಿ ಹಾಕ್ಬಿಟ್ಟಿರ್ತೇನೆ ನೋಡಿ. ಇನ್ನು ಮೇವು ಕಿತ್ಕೊಂಡ್ಬರ್ಬೇಕು, ಒಗ್ಯಾನಷ್ಟು ಒಗದು ಹಾಕಿ ಆಮೇಲೆ ಹಾಕೋತೇನೆ. ಇನ್ನು ಕತ್ಲ ಹಾಕ್ಬಂತ ಕಸ ಗುಡಿಸಿ ಏನು ಮಾಡೀನಿ ಅಂದ್ರೆ ಮೊಬೈಲ್ ಹಿಡ್ಕೊಂಡು ಕುಂತೆ, ಕೆಲಸ ಮಾಡಿಲ್ರಿ ನಾನು. ಎಷ್ಟು ದೊಡ್ಡ ಕೆಲಸ ಮಾಡಿಲ್ಲ ನಾನು, ಅದಕ್ಕೆ ನಗು ಬರಾಕತ್ತೈತೆ ನನಗೆ. ಕಸ ಗುಡಿಸಿ ಏನಾರ ಮಾಡ್ಯಾಳ ಅಂತ ಅನ್ಕೊಂಡ್ರಿ, ಏನೇ ಇಲ್ಲ. ನಮ್ಮ ಮನೆಯವರ ಅಲ್ಲಿ ಹೊಲ ಮಾಡ್ಯಾರ ಅಂತ ಅಂದಿಲ್ಲ, ಅಲ್ಲಿ ನೇಗ್ಲ ಹೊಡ್ಸಕ್ಕ ಅಲ್ಲಿ ಹೋದ್ರು ಅಥವಾ ಕಬ್ಬಿನ ಬೀಜ ಏನೋ ಮುಂಜಾನೆ ಮುದೇನೂರ್ಗೆ ಹೋಗಿದ್ದಂತ, ಈಗ ಇಲ್ಲೇ ನಾಗನೂರಿಗೆ ಹೋಗ್ಯಾರ, ಇನ್ನು ನೋಡ್ಕೊಂಡು ಬರಾಕಂತ ಹೇಳಿ.
ಬರ್ಬೇಕು ಬಸ್ಸಿಗೆ ಬಿಟ್ಟಿವಿ.
ನೀವು ಅಷ್ಟೇ ಹೋಗಿ ಬಂದ್ಬಿಡ್ರಿ. ಹಾಂ, ನೀವು ಓಕೆ ಅಂತಂದ್ರೆ ಅವ್ನು ನಿಮ್ಮ ದೊಡ್ಡಪ್ಪನ ಕಳಿಸ್ಕೊಡ್ತಾನೆ, ಅವ್ನು ಕೇಳ್ತಾನೆ.
ಹಾಂ.
ಬೆಳ್ತಾನೆ ಅದು ಅಡುಗೆ ಮಾಡ್ಬೇಕಾಕತಿ.
ಹಾಂ.
ಬೆಳ್ತಾನೆ ಅದು ಮಾಡ್ತೀರ ಕುಡಿ ಹಿಡ್ಕೋತ ಅಲ್ಲಿ ಚಲಿ ಮತ್ತೆ
ಅದು ಅಳಿಗಾಡ್ತತ್ ಫೋನ್.
ಫೋನ್ ಒಳಗಾಡ್ತೈತಿ. ಸೆಲ್ಫಿ ಸ್ಟಿಕ್ ನನ್ನ ಕೈಯಾಗ ಸಿಕ್ಕ ಬಾಳ ಬಿಟ್ಟಿರ್ತೈತಿ. ನನ್ನ ಕೈಯಾಗ ಸಿಕ್ಕ ಯಾವ ನೆಟ್ಗೆ ಇರಂಗಿಲ್ಲ. ಇದಿಷ್ಟು ರಾಜಗಿರಿ ನೋಡ್ರಿ, ಎಷ್ಟೈತಿ ರಾಜಗಿರಿ.
ಟೊಪ್ಪಿ ಬಗಲ್ತತಿ.
ಇದು ಎಣ್ಣೆ ಹೊಡೆದಿಲ್ಲಲ್ಲ ಕಸಕ್ಕೆ, ಅಲ್ಲಿ ಎಷ್ಟೋ ಇದಿದೆ ಕಸಕ್ಕೆ ಎಣ್ಣೆ ಹೊಡೆದಿಲ್ಲ, ಎಲ್ಲ ಒಣಗಿಬಿಟ್ಟೈತಿ. ಅಲ್ಲಿ ನಾ ಕಸ ತೆಗಿಬೇಕಾದ್ರೆ ರಾಜಗಿರಿ ಮತ್ತು ಕಿರ್ಸ್ಕನಿ ಬಿಟ್ಟು ಕಸ ತೆಗ್ದೇನಿ. ನಮ್ಮ ಗೌರಿ ಹೆಂಗೆ ಚಟ್ಪಡಿಸ್ತಾಳ ನೋಡ್ರಿ. ಗೌರಿ ಓಯ್ ಹಾಕ್ಬೇಕಾ, ಹೆಂಗೆ ಚಡ್ಪಡ್ಸಕತ್ತಾಳ. ಅದಕ್ಕೆ ಸ್ವರ್ಗ ಸ್ವರ್ಗ ಈಗ. ಸರಿ ಆ ಕಡೆ ಸರಿ, ಹೆಂಗೆ ಹಾಕ್ಬೇಕು ನಾನು? ಎಷ್ಟು ಖುಷಿಯಿಂದ ತಿಂತೈತಿ ನೋಡ್ರಿ. ಅವ್ರ ಖುಷಿನೇ ನಮ್ಮ ಖುಷಿ. ಕೋಳಿಗಳು ಹೋಗ್ಯಾವು. ಅವೆರಡು ಕೋಳಿ ನರಿ ತಿಂದಕ್ಕೆ ಸಿಕ್ಕಾಪಟ್ಟೆ ಜೀವ ಮರಗಾಕತ್ ಬಿಟ್ಟೈತಿ ನಂದು. ಭಾಳ ಅಂದ್ರೆ ಭಾಳ ಜೀವ ಮರಗಾಕತೈತಿ.
ನಾನು ಮತ್ತೆ ಆಮ್ಯಾಗ ಸಿಗ್ತೇನೆ. ಏನಾದರೂ ಅಡುಗೆ ಮಾಡೋದಾದ್ರೆ ನಮ್ಮ ಮನೆಯವ್ರು ಊಟಕ್ಕೆ ಬರ್ತೇನೆ ಅಂದ್ರೆ ಅಡುಗೆ ಮಾಡ್ತೇನೆ, ಇಲ್ಲಾಂದರೆ ಇಲ್ಲ. ನಾನು ಹಬ್ಬಕ್ಕೆ ಹ್ಞೂ ಹೋಗ್ಯಾನ ಈಗ ಹೋಗುತ್ತೆ, ಹೋಗ್ಯಾನ ಹಾಕ್ಬೇಕು. ಓಕೆ, ಯಾರ್ಯಾರು ಹೋಗೋರು ನೀವು?
ಅವ ನೋಡಿ ಇಬ್ರೇ.
ಇಬ್ಬರೇ ಹೋಗ್ತೀರಾ?
ಅವ್ರ ಬರಂಗಿಲ್ಲ.
ಎಷ್ಟೊತ್ತಿಗೆ ಹೇಳ್ತೀರಿ? ಅಡುಗೆ ಲಗೋನ್ ಮಾಡ್ಕೋಬೇಕಲ್ಲ, ಬೆಳಗ್ಗೆ ಹಾಕ್ತೀರಾ? ಇವ ಕಾಲ ಒಂದು ಊರಾಗಿರ್ತೈತಿ ತುಳಸಿಗ್ರೆ
ಒಂದ್ ಸೇರ್ ಅಕ್ಕಿ ಕೊಡ್ಬೇಕಂತ ಈಗ ಹೋಗ್ಯಾರಂತ ಅಕ್ಕಿ ತಗೊಂಡ್.
ರೇಷನಕ್ಕೆ ಅಚ್ಕಮ್ನಾಗ ಅದ ತಗೊಂಡು ಅಚ್ಕಮ್ನಾಗ ಅದಾವಿಲ್ಲ ನೋಡುವ, ನಂಗೆ ಗೊತ್ತಿಲ್ಲ. ನಿಮ್ಮ ದೊಡ್ಡ ಪಕ್ಕ ಅದು ಅನ್ನಕತ್ತಿದ್ದ, ಬುಟ್ಟಿ ತಗೋ.
ತಡಿ ನೋಡಿ ಬರ್ತೀನಿ.
ಏನೋ ಮುಂಜಾನೆ ಅಕ್ಕಿ ಇಲ್ಲ, ಅಕ್ಕಿ ಖಾಲಿ ಅದು ಕೋಳಿಗೆ ಹಾಕಕ್ಕೆ ಅಂತ ಅನ್ನಕತ್ತಿದ್ದ. ಅಕ್ಕಿನೂ ಸಾಲಂಗಿಲ್ಲಲ್ಲ ಇದು. ಅಕ್ಕಿ ಕೊಡದ್ ಬಿಟ್ಟು ರೊಕ್ಕ ಕೊಡಕತ್ರ ಅಕ್ಕಿನ ಸಾಕು. ಹಾಂ ಅದಾವ ಎರಡು ಸೇರ್ ಅದಾವ ತಗೊಂಡು ಅಯ್ ಕೋಳಿಗೆ ಬುಟ್ಟ್ಯಾಗ ಕೋಳಿಗೆ ಅದಾವನಲ್ಲ
ಬುಟ್ಟಿ ನೋಡ್ರೆ ಚೀಲ್ದಾಗ ನೋಡ್ತೀನಿ.
ಇರಲಕ್ಕ ಒಂದು ಎರಡು ಮೂರು ದಿನ. ಓಕೆ, ಮೇಯ್ತಾವ್ರದು
ಇಲ್ಲಿ ಮಾಡಿ ಹಿಟ್ಟು ತೊಗೊಂಬಂದಿದ್ದು ಬುಟ್ಟಿ ಐತ್ಲ.
ಹಿಟ್ಟು ಹಂಗೈತಿ ಇದ್ರೊಳಗೆ. ಇದನ್ನ ಒಯ್ ಒಂದ್ ದಿವಸ ನಾಳೆ ಮುಂಜಾನೆ ಅಷ್ಟ ಹಾಕೋ ಅಷ್ಟು ಇಟ್ಬಿಡು. ಈಗ ರೇಷನ್ ಬರತ್ತ ಮತ್ತೆ?
ಈಗ ಎಲ್ಲಕ್ಕೂ ತರಕ್ ಹೋಗ್ಯಾರ, ಬಟ್ ಕೊಟ್ಟು ಬಂದಾರಂತ.
ಹೌದಾ? ಹ್ಞೂ ಹಾಂ ಹಾಂ ಹಾಕೊಂಡು ಹೋಗ್ಬಿಡಂಗಾರ ಇಷ್ಟು ಹಾಕೊಂಡು ಹೋಗಿ ಇರ್ಲಿ. ಮತ್ತೆ ಸಂಜೆ ಮುಂದತ್ತಿ ರೇಷನ್ ಬರ್ಲಿಲ್ಲ ಅಂದ್ರೆ ಹೆಚ್ಚು ಕಮ್ಮಿ ಆದ್ರ ಹಾಕೊಂಡು ಹೋಗ್ಬಿಡ. ನಾವು ಈಗ ಅನ್ನ ಭಾಳ ಉಣ್ಣಂಗಿಲ್ಲ, ಈ ನಮ್ಮ ಕೋಳಿಗಳಿಗೆ ಬೇಕಲ್ಲ, ಆದ್ರೂ ಅಕ್ಕಿನ ಸಾಲಂಗಿಲ್ಲ ನೋಡ್ರಿ. ಈ ಗೋ ಒಂದೊಂದು ಪಕ್ಷ ಬರೋಣಂತ್ಲೇನೆ ಏನೇನೇನೋ ರೂಲ್ಸ್ ಚೇಂಜ್ ಮಾಡಿಬಿಡ್ತಾರೆ. ಅವೆಲ್ಲ ಪಾಪ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ, ಬಡವ್ರಿಗೆ ಭಾಳ ಕಷ್ಟ ಆಕೈತಿ. ಅಕ್ಕಿನ ಕೊಟ್ಟಿದ್ರೆ ಆಗ್ಬಿಡ್ತಿತ್ತು, ದುಡ್ಡು ಕೊಡ್ತಾರೆ, ದುಡ್ಡು ಅವು ಬರ್ತಾವೇನಿಲ್ಲ ಸರಿಯಾಗಿ ಗೊತ್ತಿಲ್ಲ ನನಗೂ.